ಹೇಳ್ತೀನಿ ಕೇಳಿ, ವರ್ಷದಲ್ಲಿ 2 ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ. ನಮ್ದು ನನ್ ದಿವಸಕ್ಕೆ 10,000 ರಿಂದ 15,000 ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದ್ ಹೇಳ್ತೀನಿ ಕೇಳಿ, ತಡೀರಿ, ಊರು ಇಲ್ಲ ನಾನೊಂದ್ ಹೇಳ್ತೀನಿ, ನಮ್ಮನೆಗೆ ಆದಾಗ್ಲ ನಿಮ್ ಕಡೆ ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡ್ತೀನಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತೆ, ನಾಳೆ ದಿನ ನಿಮ್ಮನೆಗೆ ಏನೋ ಒಂದ್ ಆಯ್ತು. ಅಲ್ಲ, ನಾಳೆ ನಿಮ್ಮನೆ ನಾಳೆ ನಿಮ್ಮನೆಗೆ ಏನೋ ಒಂದ್ ಆಯ್ತು ಸ್ವಾಮಿ.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ ವಿಡಿಯೋ ಬೇಕಾ? 2016 ಫೆಬ್ರವರಿ ತಿಂಗಳು ನನ್ನ ಅಂಗಡಿ ನೀರ್ ತುಂಬಿದೆ. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಂಡ್ಬಂದ್ ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟರ್ನು ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ 30 ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ 30 ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗ್ಲೇ ಕ್ಲೋಸ್ ಮಾಡ್ತೀನಿ. ಅದು ಈಗ ಏನ್ ನಿಮ್ ಪಾರ್ಟಿ ನಿಮ್ ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್ ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ, ನೀವು ಅದಕ್ಕೆ ಮಾಡಿಸ್ಲೇಬೇಡಿ.
ಆಯ್ತು, ಈಗ ಮಾಡಿ, ಮಾತಾಡ್ತೀನಿ. ಮಾಡಿ ಸ್ವಾಮಿ, ಸ್ವಾಮಿ.
ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ.
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ ಮಾಡಲ್ಲ, ದಯವಿಟ್ಟು ಸಾರಿ, ನಾನು ಮಾಡೋದಿಲ್ಲ.
ಅಲ್ಲ ಸರ್, ಇಲ್ಲೆಲ್ಲ ಮಾಡಿದ್ದಾರೆ.
ಮಳೆ ನೀರು ಅಮ್ಮ ಆಗಿರೋದು, ಮಳೆ ನೀರು ಆಗಿರೋದು. ಹಂಗಾರೆ ನಾನ್ ಹೇಳ್ತೀನಿ ಕೇಳಿ, ರೋಡ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರು ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ನೀರ್ ಬರುತ್ತೆ, ಅದನ್ನ ಯೋಚನೆ ಮಾಡ್ಬೇಕು, ಅದನ್ನೇ ಮಾಡ್ಬೇಕು.
ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ ಹಂಗಾರೆ?
ಸರ್, MG ರೋಡಲ್ಲಿ ಯಾವ ಅಂಗಡಿ ಇಲ್ವಾ?
ಸರ್, ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿದ್ರೆ
MG ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದಾರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದೆ ತೋರಿಸಿ.
ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಇದೆ.
ಮಾಡೋದ ಮಾಡಲ್ಲ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ಯಾವ್ದು?
ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದೀನಿ ದೇವರಮ್ಮ ಬೆಟ್ಟದಲ್ಲಿ, ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ, ಮಕ್ಕಳು ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ನೀವೇನ್ರಿ ಹಿಂದೂ ಹೇಳೋದು?
ನಿಮ್
ನೀವೇನ್ರಿ? ನಾನ್ ನೀವೇ ಅಂತಾನೆ ಹೇಳ್ತಿರೋದು.
ರೇ ಸ್ವಾಮಿ, ರೇ
ನಾನ್ ನೀನು ಗೀನು ಏಜಿ ಬೆಲೆ ಕೊಡ್ತೀನಿ,
ಅಣ್ಣ,
ದೇವಸ್ಥಾನದ ದುಡ್ಡು
ಅವರು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು, ಮರ್ಯಾದೆ ಕೊಟ್ಟು ಮಾತಾಡಿ, ಹೇಳಕ್ ಕೇಳಿ,
ಏಜಿ ಬೆಲೆ ಕೊಡ್ತೀನಿ. ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಏ ನೀವು ಗೀವು ಅಂತ ಹೇಳಿದ್ದು.
ಮಾತಾಡೋದು ಅರ್ಥ ಮಾತಾಡಿ,
ಹಾ
ಮರ್ಯಾದೆ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರ್ಯಾದೆ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರ್ಯಾದೆ ಕೊಟ್ಟು
ಕ್ಲೀನಾಗಿ ಮಾತಾಡಿ. ಅಣ್ಣ ಮಾತಾಡ್ತೀರಾ, ಕ್ಲೀನಾಗಿ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ. ಹೋಗಿ ಹೋಗಿ, ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ
ಅಣ್ಣ, ಏನ್ ಮಾಡಿ ಏನ್ ಮಾಡಿ
ಮರ್ಯಾದೆ ಕ್ಲೋಸ್ ಮಾಡಿ,
ಹೋಗಿ ಅಣ್ಣ, ಒಳಗ್ ಬಾ.
ಏನ್ ಮಾಡಿ ಅವ್ರ ವೈಯಕ್ತಿಕ ಅದು, ಅವ್ರ ವೈಯಕ್ತಿಕ.
ಕ್ಲೋಸ್ ಮಾಡಿ.
ಬನ್ನಿ
ಅಣ್ಣ, ಏನ್ ಮಾಡೋದು ನಮಗ್ ಗೊತ್ತಿದೆ, ಮಾಡ್ಬೇಕು ಅಂದ್ರೆ ಮಾಡ್ತೀವಿ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ
ಮಾಡ್ಬೇಕಾ? ಮಾಡ್ಬೇಕಾ? ಬರ ಬರ, ಏನ್ ಮಾಡ್ತೀರ ಮಾಡಿ ಅಂತ ಹೇಳ್ತೇನೆ. ಬರ, ಗೊತ್ತಾಗ್ತಿಲ್ಲ ಕೇಳಿ, ಹೋಗ್ತೀನಿ ಅವನಿಗೆ, ಹೇಳ್ತಾರೆ ಅವನಿಗೆ.
ಹೌದಾ? ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ನೋಡೇ ಬಿಡೋಣ, ಅದು ಒಂದು ಆಯ್ತು, ನೋಡೇ ಬಿಡೋಣ, ನೋಡೇ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ಏನ್ ಮಾಡ್ತೀರ ಮಾಡ್ತೀರ ಅನ್ನೋದು ಅವನಿಗೆ ನಾವು ಹೋಗ್ತೀವಿ, ಅವನಿಗೆ ಕಳ್ಸಿ. ನಾವು ಹೋಗ್ತೀವಿ, ನಾವು ಹೋಗ್ತೀವಿ ಅಣ್ಣ, ನಾವು ಹೋಗ್ತೀವಿ.
ಬೈಯೋದ್ ಬೇಡ, ಬೈಯೋದ್ ಬೇಡ, ಯಾರಿಗೂ ಬೈಯೋದ್ ಬೇಡ. ವೈಯಕ್ತಿಕ ವೈಯಕ್ತಿಕ
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಹೋಯ್ತೆ, ನನಗೂ ಬರ್ತಾ ಸಮಸ್ಯೆ.
ಅದಕ್ಕೆ ಸಾಲ್ವ್ ಮಾಡಿ ಮಾತಾಡಿ. ನೀವು ಹಿಂದೂ ಆಗಿ ಮಾತಾಡಿ, ಹಿಂದೂ ಆಗಿ
ಹಾ, ನೀವು ಕ್ಲೋಸ್ ಮಾಡಿ, ಆಯ್ತು, ಕ್ಲೋಸ್ ಮಾಡ್ಲಿ, ಅದ ಪ್ರತಿಫಲ ಅನುಭವಿಸ್ತೀನಿ, ಗ್ಯಾರಂಟಿ ಬಂದವ ಪ್ರತಿಫಲ ಅನುಭವಿಸ್ತೀನಿ.
ಆಯ್ತು,
ಅಲ್ಲ, ಕ್ಲೋಸ್ ಮಾಡ್ಲಿಲ್ಲ, ಪ್ರತಿಫಲ ಅನುಭವಿಸ್ತೀನಿ ನೀವು. ಹಾ, ಆಯ್ತಾ?
ಕಳ್ಸಿ ಅವ್ನ, ಅವ್ನ ಒಳಗ್ ಕಳ್ಸಿ, ನಾವ್ ಹೋಗ್ತೀವಿ.
ಮೇಡಮ್, ಅದೇ ಮೇಡಮ್, ನಾನ್ ಹೇಳ್ತಾ ಇರೋದು ಅದೇ, ನಾನ್ ಹೇಳ್ತಾ ಇರೋದು
ಅವ್ನ ಒಳಗ್ ಕಳ್ಸಿ, ಅವ್ನ ಒಳಗ್ ಕಳ್ಸಿ. ಇಲ್ಲ, ನಾವು ಹೋಗಲ್ಲ.
ನಾವ್ ಹೋಗಲ್ಲ, ಇಲ್ಲೇ ಇರ್ತೀವಿ ನೋಡೋಣ.
ಅದೇ,
ಅವ್ನ ಒಳಗ್ ಕಳ್ಸಿ, ಅವ್ನ
ನಾನ್ ಹೇಳ್ತಾ ಇರೋದು ಅದೇ.
ಅವ್ನ ಕಾಂಪೌಂಡ್ ಒಳಗೆ ಅವ್ನ್
ನಾನು ಇಲ್ಲಿ ನಿಂತಿದ್ದೀನಿ ಅಣ್ಣ, ನಮ್ ಜಾಗದಲ್ಲಿ
ಯಾವ ದೇವಸ್ಥಾನ ಇಲ್ಲ ಮೇಡಮ್ ಅವನು.
ಮೆಟ್ಲ ಹತ್ರ ಇದಾರಲ್ವಾ?
ಆ ಮೆಟ್ಲಲ್ಲಿ ಕಳ್ಸಿ, ಕೆಳಗಡೆ ಕಳ್ಸಿ.
ಒಳಗಿದಾರಲ್ಲ.
ಒಳಗಡೆ ಕಳ್ಸಿ ಅಲ್ಲಿ.
ಸಿಗ್ತೀಯ ನೀ? ಎಲ್ಲೂ ಹೋಗಲ್ಲ, ಇಲ್ಲ ಸಿಕ್ಕ ನೋಡ್ಕೊಂತೀನಿ ನಿನ್ನ. ನೋಡ್ಕೊಂತ ಹೇಳಿದ್ಯಲ್ಲ ನೀನ್, ನೋಡ್ಕೊಂತ ಹೇಳಿದ್ಯಲ್ಲ. ಓಯ್ ಓಯ್ ಏಯ್, ಕೇಳೋದ್ ಕೇಳ ಇಲ್ಲಿ.
ನೀವೆಲ್ಲ ಇವತ್ತಲ್ಲ ನಾಳೆ
ಓಯ್ ಏಯ್, ಕೇಳೋದ್ ಕೇಳ. ನೋಡ್ಕೊಂತ ಹೇಳಿದ್ಯಲ್ಲ, ನೋಡ್ಕೊಂಡು ನೋಡ್ಕೊಂತೀನಿ ನಿನ್ನ.
ಬನ್ನಿ, ದಬ್ಬಾಳಿಕೆ ಮಾಡಿ ಮಾಡೋದು ಬೇಡ, ಬನ್ನಿ. ಎಲ್ಲ ಒಳ್ಳೇದಕ್ಕೆ ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲ್ಸಕ್ಕೆ ಮಾಡ್ತಾ ಇದ್ದೀವಿ.